ಫ್ಲಾಪ್ ಪ್ರೊಡ್ಯೂಸರ್ ಅಂತ ವೈಫ್ ನಿಮ್ಗೆ ಆಗಾಗ ಸುಮ್ಮನೆ ತಮಾಷೆ ಮಾಡ್ತಿರ್ತಾರೆ ಅಂತ ಹೇಳಿ ಈ ಸಿನಿಮಾದ ಕೆಲವೆಲ್ಲ ತುಣುಕುಗಳನ್ನು ನೋಡಿ ಮೆಚ್ಕೊಂಡಿದ್ದಾರೆ ಅನ್ನೋದನ್ನು ಕೂಡ ಕೇಳ್ಪಟ್ವಿ. 45 ಅಂತ ಬಂದಾಗ ಮನೆಯಲ್ಲಿ ಮಗಳಾಗಿರ್ಬೋದು, ಮಗ ಆಗಿರ್ಬೋದು, ಅಥವಾ ನಿಮ್ಮ ಪತ್ನಿ ಆಗಿರ್ಬೋದು, ಯಾವ ಥರ ಹೆಮ್ಮೆಯಿಂದ ಇದ್ದಾರೆ ಅಂತ ಹೇಳಿ?
ನನ್ನ ಖುಷಿ ಒಂದೇ ಒಂದು ವಿಷಯ ಅಂದರೆ ಅದೇ ನೀವು ಹೇಳ್ದಂಗೆ ನಿಜ ಅದು. ನನ್ನ ಮನೆಗೆ ಹೋದರೆ ನೀನು ಪಿಕ್ಚರ್ ಯಾವುದು ಓಡಲ್ಲ, ಸುಮ್ಮನೆ ತೆಗಿತೀಯ ನೀನೊಂದು ಹಿಂಗೆ. ನನ್ನ ಮನೇಲಿ ಹೋದ್ರೆ ಅಂತ ನೀನು ಬರೀ ಫ್ಲಾಪ್ ಪ್ರೊಡ್ಯೂಸರ್, ಸುಮ್ಮನೆ ನೀನು ಇದು ಮಾಡ್ತೀಯ ಅದು ಮಾಡ್ತೀಯ ಅಂತ ಹೇಳಿದ್ರು. ನಾನೇ ಅಂತ ಹೇಳ್ಬಿಟ್ಟು ನಮ್ಮದು ಹೋಮ್ ಥಿಯೇಟ್ರ್ ಅದಂತಂತ, ಸರ್ ನನಗೊಂದು ಇದು ಕೊಡಿ ಸರ್, ನಮ್ಮ ಮನೇಲಿ ತೋರಿಸ್ತೀನಿ ಅಂತ ಹೇಳ್ಬಿಟ್ಟು ಅವ್ರು ಫುಲ್ ಎಲ್ಲ ನನಗೆಲ್ಲ ಮ್ಯೂಸಿಕ್ ಅಣ್ಣ ನಾನು ತೋರಿಸೋ ತನಕ ತೋರಿಸ್ಬೇಡಿ ಮನೆಯಲ್ಲಿ ಅಂತೇಳಿ. ಆಮೇಲೆ ಫುಲ್ಲು ಫಿಲಮ್ಮು ಮನೆಯಲ್ಲಿ ಎಲ್ಲ ನೋಡಿಬಿಟ್ಟು ಅಂತ, ಏ ನಾನು ನೋಡಲ್ಲ ನೋಡಲ್ಲ, ಫಸ್ಟ್ ನೀನು ನೋಡು, ನೋಡಿಬಿಟ್ಟು ಆಮೇಲೆ ನನಗೆ ಹೇಳು ಚೆನ್ನಾಗಿದೆಯಾ ಚೆನ್ನಾಗಿಲ್ವಾ ಅಂತ ಇವಾಗ ಹೇಳು ಅಂತ ಹೇಳಿದ್ವಿ. ನಿಮ್ಮ ನಂಬ್ತೀರಾ ಬಿಡ್ತೀರಾ ಮೇಡಮ್, ನನಗೆ ಹೆಚ್ಚು ಕಮ್ಮಿ ನಾನು 7-8 ವರ್ಷ ಆಯಿತು ನಾನು ಇಂಡಸ್ಟ್ರಿಗೆ ಬಂದು. ನಮ್ಮ ಪಿಕ್ಚರ್ ನಾನು ನೋಡಿದ ತಕ್ಷಣ ಅಯ್ಯೋ ಬಿಡು ನಿಂದು ಎಲ್ಲ ಅಂತ ಏನೇನೋ ಅವ್ರು ಮಾತಾಡ್ತಾರಲ್ಲ ಮನೆಗಳಲ್ಲಿ ಅಂತ, ಅದು ನೋಡ್ಬಿಟ್ಟು ಫಸ್ಟ್ ಟೈಮ್ ಬಂದಿದ್ದು ತುಂಬ ಚೆನ್ನಾಗಿದೆ, ತುಂಬ ಚೆನ್ನಾಗಿ ತೆಗೆದಿದೆ. ಅರ್ಜುನ್ ಸರ್ thanks ಹೇಳಬೇಕು, ತುಂಬ ಚೆನ್ನಾಗಿದೆ, ಚೆನ್ನಾಗಿ ಓಡತ್ತೆ ಅಂತ ಅವ್ರ ಬಾಯಲ್ಲಿ ಬಂದಿದ್ದು ಫಸ್ಟ್ ಪಿಕ್ಚರ್ ಇತ್ತು. ನನಗೆ ಆವಾಗ ತುಂಬ ಖುಷಿ ಆಯಿತು. ನಾನು ನೀವು ಇಮ್ಮಿಡಿಯೇಟ್ ಫೋನ್ ಮಾಡಿ ಅರ್ಜುನ್ ಸರ್ಗೆ ಹೇಳಿದೆ, ಸರ್ ನಮ್ಮ ಮನೇಲಿ ನಂಗೆ ಹಿಂಗೆ ಅಂತ ಇದ್ದರು, ಈ ಪಿಕ್ಚರ್ ನೋಡಿಬಿಟ್ಟೆ ಸರ್ ಚೆನ್ನಾಗಿದೆ ಅಂತ ಹೇಳಿದ್ದು ಅಂತ ಹೇಳ್ಬಿಟ್ಟು ಹೇಳಿದೆ ಅವರಿಗೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.